ಭಾಗ ಮೂರನೇ ಭಾಗವನ್ನು ಮುಂದುವರಿಸ್ತೇನೆ. ಹಾರ್ಮೋನಿಯಂ ಜೊತೆಯಲ್ಲಿ ಶಿವನಾಮವನ್ನು ನುಡಿಯದ ಬಾಯಿ ಬಚ್ಚಲ ಕುಣಿಯಂತೆ ಒಂದು ನುಡಿ ಮಾತ್ರ ಹಾಡಿದ್ರು. ಅದೇ ಪದ್ಯದ ಇನ್ನೂ ಒಂದು ನುಡಿಯನ್ನು ತಾಳದ ಜೊತೆಗೆ ಹೆಂಗೆ ಹಾಡಬಹುದು, ತಾಳ ಹೆಂಗೆ ನುಡಿಸ್ತಾರೆ, ಹೆಂಗೆ ಹಾಡ್ತಾರೆ ಅನ್ನೋದು ಅದನ್ನೊಂದು ನೋಡ್ಕೊಂಡು ಅವ್ರು ಮಾ ಮುಂದುವರ್ಸೋಣ ಕಾರ್ಯಕ್ರಮ.
ಆ ಆ ಕುಂಟನಂಟರು ಊರು ತುಂಬ ಇದ್ದರೆ ವರಕುಲ ಜನರಂತೆ. ಕುಂಟನಂಟರು ಊರು ತುಂಬ ಇದ್ದರೆ ವರಕುಲ ಜನರಂತೆ. ನಿತ್ಯ ಇಲ್ಲದ ಪ್ರೀತಿಯ ಗೆಳೆಯ, ನಿತ್ಯ ಇಲ್ಲದ ಪ್ರೀತಿಯ ಗೆಳೆಯ ಕಾಡಿಗೆ ತನೆಯಂತೆ, ಕಾಡಿಗೆ ತನೆಯಂತೆ. ಶಿವನಾಮವನು ನುಡಿಯದ ಬಾಯಿ ಬಚ್ಚಲ ಕುಣಿಯಂತೆ. ಹರನಾಮವನು ನುಡಿಯದ ಮನುಜ ಹಾಳು ದೇಗಲಂತೆ, ಹಾಳು ದೇಗಲಂತೆ.
ನೋಡಿದ್ರಿ ತಾಳನೂ ಯಾವ ಥರ ನುಡಿಸಿದ್ರು, ಹಾರ್ಮೋನಿಯಂ ಯಾವ ಥರ ನುಡಿಸಿದ್ರು ಅಂತಕ್ಕಂಥದ್ದನ್ನು ಕೆಲವು ಸಂದರ್ಭದಲ್ಲಿ ಅನ್ಸುತ್ತ, ಕಲಾವಿದರನ್ನ ಬಡವರನ್ನ ಯಾಕೆ ಮಾಡಿಟ್ಟಾನ ಭಗವಂತ? ಬರೀ ಪರ್ಟಿಕ್ಯುಲರ್ಲಿ ಕಲಾವಿದರಿಗೆ ಇರ್ತಕ್ಕಂಥ ಕಷ್ಟನೇ ಭಾಳ. ಸರ್ಕಾರದವರಲ್ಲಿ ಒಂದು ವಿನಂತಿ ಮಾಡ್ತೀವಿ ಸರ್, ಇವತ್ತಿನ ದಿವಸ ಯಾವುದೇ ಕಲಾವಿದರು ಅರವತ್ತು ವರ್ಷ ಬದುಕ್ತಕ್ಕಂಥ ಪರಿಸ್ಥಿತಿನಲ್ಲಿ ಇಲ್ಲ. ಅರವತ್ತು ವರ್ಷ ಬದುಕೋದೇ ಕಷ್ಟ ಆಗ್ಯದ. ಮಾಸ್ಯಾಸನದ ವಯಸ್ಸನ್ನು ಸ್ವಲ್ಪ ಕಡಿಮೆ ಮಾಡ್ರಿ. ನಿಜವಾದ ಆಹಾರ ಇರ್ತಕ್ಕಂಥ ನಿಜವಾದ ಕಲಾವಿದರಿಗೆ ಸರಿಯಾದ ಪ್ರೋತ್ಸಾಹ ಕೊಟ್ಟು ಒಂದು ಸಹಾಯ ಮಾಡ್ರಿ. ಯಾಕಂದ್ರೆ ಕಲಾವಿದರಿಗೆ ಬೇರೆ ಏನೂ ದಾರಿನೇ ಇಲ್ಲ ಬದುಕೋದಕ್ಕೆ. ಈಗ ನೋಡ್ರಿ, ಇವ್ರು ಬೇರೆ ಏನೂ ಮಾಡೋದೇನೆ ಇಲ್ಲ. ಹೊಲ ಐತಪ್ಪ ಅಂತಂದ್ರೆ ಈಗಿನ ಮಳೆಗಾಲಕ್ಕೆ ಬೆಳೆಗಾಲಕ್ಕೆ ಏನು ಇರೋದು ಸ್ವಲ್ಪ ಸ್ವಲ್ಪ ಹೊಲ, ಅದ್ರಲ್ಲಿ ಜೀವನ ಮಾಡಕ್ ಆಗಂಗಿಲ್ಲ. ಏನೋ ಒಂದಷ್ಟು ಅಲ್ಲಲ್ಲಿ ಬೇರೆ ಬೇರೆ ವಾದ್ಯಗಳನ್ನ ನುಡ್ಸೋದಕ್ಕೆ ಕಲ್ತಾರ, ನಡೀತೈತಿ. ಇನ್ನು ಎಷ್ಟೋ ಜನ ಕಲಾವಿದರಿಗೆ ತಾಳ ಬರ್ಸೋರು ಅದಾರ, ದಮಡಿ ಬರ್ಸೋರು ಅದಾರ. ಅವ್ರು ಪರ್ಟಿಕ್ಯುಲರ್ಲಿ ಅದೇ ಕೆಲಸಕ್ಕೆ ಹಾಕೋ ಕರೆದಾಗಷ್ಟೇ ಹೋಗ್ತಕ್ಕಂಥವ್ರು, ಬದುಕೋದು ಕಷ್ಟ ಆಗುತ್ತೆ. ದಯವಿಟ್ಟು ಮಾಶಾಸನದ ವಯಸ್ಸನ್ನು ಕಮ್ಮಿ ಮಾಡಿ, ನಿಜವಾದ ಕಲಾವಿದರನ್ನ ಸ್ವತಃ ನೀವೇ ಸರ್ವೆ ಮಾಡಿ, ಅವ್ರಿಗೆ ಕಲಾವಿದರಿಗೆ ಅಂತಾನೆ ವಿಶೇಷ ರೇಷನ್ ಕೊಡುವಂಥದ್ದಾಗಲಿ ಮಾಶಾಸನ ಕೊಡ್ರಿ. ಕಲಾವಿದರ ಕೂಟದಲ್ಲಿ ಒಂದು ಆಶ್ರಯ ಯೋಜನೆ ಮನಿ ಕೊಡ್ತೀರಿ ಅಂತಂದ್ರೆ ಕಲಾವಿದರ ಕೋಟಾದಲ್ಲೂ ಆಶ್ರಯ ಯೋಜನೆ ಮನೆಗೆ ಬರ್ತಕ್ಕಂಥದ್ದಾಗಲಿ, ಕಲಾವಿದರ ಮಕ್ಕಳಿಗೆ ಸಾಧ್ಯ ಆದಷ್ಟು ಮಟ್ಟಿಗೆ ಫೀನ ಅರ್ಧ ಕಡಿಮೆ ಮಾಡ್ರಿ. ಸಾಕಷ್ಟು ಸರ್ಕಾರ ಖರ್ಚು ಮಾಡುತ್ತೆ. ಹಿಂದಿನ ಕಾಲದಲ್ಲಿ ಅಷ್ಟೊಂದೇನು ಸವಲತ್ತುಗಳು ಇರಲಿಲ್ಲ ಅಂದ್ರೆ ಇವತ್ತು ಸರ್ಕಾರ ಸಾಕಷ್ಟು ಸವಲತ್ತುಗಳನ್ನು ಕೊಡ್ತೈತಿ. ಆದ್ರೆ ಕಲಾವಿದರ ಮಕ್ಕಳಿಗೆ ಅಂತಕ್ಕಂಥ ಒಂದು ಕೋಟಾ ತೆರೆದು ಕಲಾವಿದರಿಗೂ ಮತ್ತು ಕಲಾವಿದರ ಮಕ್ಕಳಿಗೆ ದೊಡ್ಡ ದೊಡ್ಡ ಈ ಮೆಡಿಕಲ್ ಆಗಲಿ ಇಂಜಿನಿಯರಿಂಗ್ ಆಗಲಿ ಓದಿಸೋದು ಆಗಲ್ಲ. ಕಲಾವಿದರ ಮಕ್ಕಳಿಗೆ ಒಂದು ಕೋಟಾ ತೆರೆದು ಅವ್ರ ಮಕ್ಕಳನ್ನ ಒಂದು ಉನ್ನತ ಶಿಕ್ಷಣ ಪಡೆಯುವಂಥ ಒಂದು ವ್ಯವಸ್ಥೆಯನ್ನು ಮಾಡಿ, ನೀವು ಮಾಡದೇ ಇದ್ರೆ ಬೇರೆ ಇನ್ಯಾರು ನಮಗೆ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಕಲಾವಿದರು ಸರ್ಕಾರಿ ನಿಮಗೆಲ್ಲ ನಾವು ಮಕ್ಕಳಿದ್ದಂಗೆ, ನಮ್ಮ ತಂದೆ ಸ್ಥಾನ ಸ್ಥಾನದಲ್ಲಿ ನೀವಿರ್ತೀರಿ. ನೀವು ಒಂದು ಸಾರಿ ನಿಮ್ಮ ಕರುಣೆಯ ಕಣ್ಣು ತೆಗೆದು ನೋಡಿದ್ರೆ ನಮ್ಮ ಮಕ್ಕಳು ಓದ್ತಾರೆ, ಇಲ್ಲಾಂದ್ರೆ ನಾವು ನಮ್ಮ ಮಕ್ಕಳನ್ನ ಓದ್ಸಕ್ಕಾಗಲ್ಲ. ಮಕ್ಕಳಿಗೆ ಕಲಾವಿದರ ಕೋಟಾದಲ್ಲಿ ಕೊಡ್ರಿ, ಸ್ಕಾಲರ್ಶಿಪ್ ಕೊಡ್ರಿ, ಫೀ ಕಡಿಮೆ ಮಾಡ್ರಿ. ಅವಾಗ ನಮ್ಮ ಮಕ್ಕಳು ಕೂಡ ಓದಿ ವಿದ್ಯಾವಂತರಾಗ್ತಾರೆ. ಏನಾಗ್ಬಿಟ್ಟಿದೆ ಅಂದ್ರೆ ಕಲೆ ಯಾಕೆ ಉಳಿತಾ ಇಲ್ಲ ಅಂದ್ರೆ ಹೊಟ್ಟೆ ತುಂಬೋದು ಕಷ್ಟ ಆಗೈತಿ. ಅವತ್ತು ತಂದು ಅವತ್ತೇ ತಿನ್ನುವಂಥ ಪರಿಸ್ಥಿತಿ, ಹೊಟ್ಟೆ ತುಂಬಿಸ್ಕೊಳ್ಳೋದು ಆಗ್ತಾ ಇಲ್ಲ. ಎರಡು ಮಕ್ಕಳಿಗೆ ತಂದು ಹಾಕುವಂಥದ್ದು ಕೂಡ ಕಷ್ಟ ಆಗೈತಿ. ಆ ಅಂಥದ್ರಲ್ಲಿ ಸಂಸಾರ ಕಟ್ಕೊಂಡು ಬದುಕೋದು ಕಷ್ಟ ಆಗ್ತದೆ. ದಯಮಾಡಿ ತಮ್ಮಲ್ಲಿ ಒಂದು ಮತ್ತೆ ಮತ್ತೆ ವಿನಂತಿ ಮಾಡ್ಕೋತೀನಿ, ಮಾಶಾಸನದ ವಯಸ್ಸನ್ನು ಕಮ್ಮಿ ಮಾಡ್ರಿ. ಕಲಾವಿದರ ಮಕ್ಕಳಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಸ್ಕಾಲರ್ಶಿಪ್ ಕೊಡ್ರಿ, ಆಶ್ರಯ ಯೋಜನೆಗಳ ಮನಿಗಳನ್ನ ಕೊಡ್ರಿ ಅಂತ ಹೇಳ್ತಾ, ಏನಂತೀರಿ ಸರ್? ಕಲಾವಿದರ ಬಗ್ಗೆ ಇಷ್ಟೆಲ್ಲ ತ್ರಾಸ ಐತಿ, ಸರ್ಕಾರ ಕಾನ ತೆಗಿತಾ ಇಲ್ಲಲ್ಲ ಯಾಕೆ?
ಕಲಾವಿದರ ಪರಿಸ್ಥಿತಿ ಸರ್ ಏನಾಗೈತೆ ಅಂದ್ರೆ, ಈಗೇನು ಎಮ್ ಎಲ್ ಎ ಎಂ ಪಿಗಳದಾರಲ್ರಿ, ಈ ಎಮ್ ಎಲ್ ಎ ಎಂ ಪಿಗಳ ಆರಿಸಿ ಬರುತ್ತಾನ, ಅದನ್ನು ಮಾಡ್ತಾನೆ, ಇದನ್ನು ಮಾಡ್ತಾನೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಬರ್ತಕ್ಕಂಥ ಒಂದು ಸಹಾಯಧನ ಏನದಿಲ್ರಿ, ಒಂದು ಪ್ರಾಯೋಜನ ಕಾರ್ಯಕ್ರಮ ಆಗಿರ್ಬೋದು, ಒಂದು ಧನಸಹಾಯ ಆಗಿರ್ಬೋದು,
ಹ್ಮ್ ಹ್ಞೂ
ಯಾವುದು ಕೂಡ ಒಳ್ಳೆ ಕಲಾವಿದನಿಗೆ ದೊರಕುವಲ್ದು.
ಹ್ಮ್ ಅಲ್ಲೂ ಕೂಡ ರಾಜಕೀಯ ಇಲ್ಲ ಜಾತಿ.
ಒಳ್ಳೆ ಕಲಾವಿದನಿಗೆ ಒಟ್ಟೆ ದೊರಕುವಲ್ದು. ಅಲ್ಲಿ ಕೂಡ ರಾಜಕೀಯ, ಅಲ್ಲಿ ಕೂಡ ಏನಾಗೈತೆ ಅಂದ್ರೆ, ಒಬ್ಬ ಯಾವ ಗ್ರಾಮ ಪಂಚಾಯತಿ ಮೆಂಬರು, ಯಾರೋ ಒಬ್ಬ ದೊಡ್ಡ ಅಧಿಕಾರಿನೂ ಯಾವನೇ ಒಬ್ಬರನ್ನ ಯಾರನ್ನ ತೊಗೊಂಡು ಹೋಗಿಬಿಡುದ್ರಿ.
ಹ್ಞೂ ಹ್ಮ್
ತೊಗೊಂಡು ಹೋಗೋದು ಅವ ಅಧಿಕಾರಿ ಅವನ ಕೈಯಾಗಿರ್ತಾನೆ, ಆ ಇಂಥವು ಇವ್ದು ಮಾಡಿ ಕೊಟ್ಟಪ್ಪ ಅಂತ ಹೇಳ್ಬಿಡುದು.
ಹ್ಮ್
ಇದು ಏನಾಗೈತೆ ಅಂದ್ರೆ ರಾಜಕೀಯ ಪುಂಡಾಟಿಕೆ ಅಲ್ಲಿಯೂ ಭಾಳ ನಡ್ದೈತಿ.
ಹಾಂ
ಅದು ಹೋಗಲಾಡಬೇಕು ಪೈಲ್.
ಹಾಂ
ನಿಜವಾದ ಇಲಾಖೆ ಅದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇರುವುದ ಕಲಾವಿದರ ಸಲುವಾಗಿ.
ಹ್ಮ್
ಮತ್ತು ಕಲಾವಿದರನ್ನು ರಕ್ಷಣೆ ಮಾಡಲಿಲ್ಲ ಅಂದ್ರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇರ್ಬೇಕು ಯಾಕು, ಅದರ ಸಚಿವರು ಇರ್ಬೇಕು ಯಾಕು?
ಇದು ಸ್ವಲ್ಪ ಹೆಚ್ಚು ಕಡಿಮೆ ಸಾಕಷ್ಟು ಕೆಲಸ ಮಾಡಕತ್ತಾರೆ ಇವರು ಕರಣ್ ಕುಮಾರ್ ಅವರು.
ಕರುಣ್ ಕುಮಾರ್ ಮಾಡಾಕ್ತಾರೆ, ಒಪ್ಕೋತಾನೆ ಇಲ್ಲ ಅಂತಲ್ಲ.
ಹ್ಮ್
ಆದರೂ ಸ್ವಲ್ಪ ಕಲಾವಿದರು ಒಳ್ಳೆ ಒಳ್ಳೆ ಕಲಾವಿದರನ್ನು ಗುರುತಿಸ್ಬೇಕು ಅವ್ರು.
ಹಾ ಈಗ ಗುರುತಿಸಬೇಕು ಅಂತಂದ್ರೆ ಏನಾಗ್ಬಿಡತ್ತೆ, ಈಗ ಈ ಊರಾಗ ನೀವು ಅದಿರಿ, ಆ ಊರಾಗ ಅವ್ರು ಅದಾರ, ಯಾರ್ಯಾರೋ ಎಲ್ಲೆಲ್ಲೋ ಅದಾರ.
ಒಳ್ಳೆ ಕಲಾವಿದರ್ದಾರ್ರಿ. ಹ್ಮ್ ಹ್ಮ್
ಗುರುತಿಸ್ಬೇಕಾಗಿದ್ದ ಮಾರ್ಗ ಯಾವುದು?
ಆದ್ರೆ ಗುರುತಿಸಬೇಕಾಗಿರುವ ಮಾರ್ಗ ಯಾವ್ದಂದ್ರ, ಈಗ ಏನ್ ನಾವು ಕಾರ್ಯಕ್ರಮ ಮಾಡ್ತೀವಿ, ಸಂಘಟಕರು ಏನ್ ಕಾರ್ಯಕ್ರಮ ಮಾಡ್ತೀವಲ್ರಿ ಸರ್, ಇವ್ರು ಹದಿನೈದು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ರೆ ಅದಕ್ಕೆ ಮುಗಿಯಂಗಿಲ್ಲ.
ಹಾನ್ರಿ. ಹಾ
ರಾಜ್ಯದ ಕಲಾವಿದರನ್ನ ಕರೆಸಿ ನಾವು ಗುರುತಿಸ ಮಾಡ್ತೀವಿ ನಾವು ನಾವು ಸಣ್ಣ ಸಂಸ್ಥೆದವರು.
ಹಾ
ಈ ಇಲಾಖೆಯವ್ರು ಏನ್ ಮಾಡ್ತಾರೆ, ಇವ್ರು ಇಲಾಖೆಯವ್ರು ಯಾರನ್ನು ಗುರುತ ಮಾಡ್ಯಾರ ಹೇಳ್ರಿ?
ಹ್ಮ್ ಹ್ಮ್
ಏನೋ ರಾಜ್ಯೋತ್ಸವ ಪ್ರಶಸ್ತಿ ತಗೋಬೇಕಾದ್ರೂ ಕೂಡ ರಾಜಕೀಯ ಅವ್ರು ಬೇಕು.
ಹಾ ರಾಜಕೀಯ ಹ್ಮ್
ಅವನು ಒಳ್ಳೆ ಉದಾಹರಣೆ ನೋಡಂಗಿಲ್ಲ, ಒಳ್ಳೆ ಗುಣ ನೋಡಂಗಿಲ್ಲ, ಒಳ್ಳೆ ಅವನ ಕಲೆ ನೋಡಂಗಿಲ್ಲ, ನೋಡಂಗಿಲ್ಲ ಅದಂತೂ ಇಲ್ಲ.
ನೋಡಲ್ಲ. ಹ್ಮ್ ಹ್ಮ್
ಹಿಂಗ ಈ ಈ ಸದ್ಯ ನಡೆದ ಸ್ಥಿತಿ ಅಂದ್ರೆ ಒಟ್ಟೆ ರಾಜಕೀಯ ಒಂದು ಇಲಾಖೆಯಲ್ಲಿ ಒಟ್ಟೆ ರಾಜಕೀಯ ಯಾರೇನ್ ಹೇಳ್ತಾರ ಅವ್ರನ್ನ ಅವ್ರ ಮಾತು ಕೇಳೋದು.
ಹ್ಮ್
ಒಳ್ಳೆ ಕಲಾವಿದ ಅಶೋಕ್ ಮೇತ್ರಿ ಅಲ್ಲಿ ಒಳ್ಳೆ ಕಲಾವಿದಪ್ಪ, ಎಲ್ಲಾದ್ರಾಗೂ ಪ್ರವೀಣ ಅನ್ನೋದು.
ಹ್ಮ್
ಅವನ ಕರೆದಕ್ಕಿಂತ ಅವಾಗ ಸತ್ಕಾರ ಒಂದು ಸಹಾಯ ಒಂದು ಯಾವ್ದಾರ ಒಂದು ಮಾಡ್ಬೇಕಂದ್ರೆ ನಾ ಇಲ್ಲ, ಅದ ಅದ್ರ ಮ್ಯಾಗ ನಮ್ಮ ಆಶೆನೂ ಇಲ್ಲ.
ಹ್ಮ್ ಹ್ಮ್
ನಾವೆಲ್ಲಾರನ್ನೂ ನೋಡಿ ಬಿಟ್ಟಿವ್ರಿ.
ಹ್ಮ್
ಸಣ್ಣ ವಯಸ್ಸಾಗಿದ್ರ ನಮಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನಮಗೆ ಬೇಡ್ರಿ, ನಮಗೆ ವಯಸ್ಸಿಲ್ಲ, ಈಗ ನಮಗೆ ಕೊಳೆ ಮೇನತಿ.
ಹ್ಮ್ ಹ್ಮ್
ಹಿರಿಯ ಕಲಾವಿದರೇ ಆಗಲಿ ನಮ್ಮ ಬದುಕು ನಮ್ಮ ಜೀವನ ಇತ್ತಂದ್ರ ನಮ್ಮ ವಯಸ್ಕ ರಾಜ್ಯೋತ್ಸವ ಪ್ರಶಸ್ತಿ ತಗೋತೀವಿ, ನಮ್ಮ ವಯಸ್ಸು ಆದ ನಂತರ ನಾವು ಮಾಶಾಸನ ತಗೋತೀವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲ ನಾವು ಅಷ್ಟ್ರೊಳಗೆ ಸತ್ರ ಸತ್ತು ಹೋದೀವಿ, ನಮಗೇನು ಕೊಡೋದು ಬೇಕಾಗಿಲ್ಲ.
ವಯಸ್ಸು ಆಗದೆ ಇರ್ತಕ್ಕಂಥವ್ರಿಗೂ ಕೂಡ, ಯಾಕಂದ್ರ ವಯಸ್ಸು ಆಗದೆ ಇರ್ತಕ್ಕಂಥವ್ರಿಗೂ ಕೂಡ ಮಾ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕೈತಿ, ಆಗೈತಿ.
ಆದ್ರ ಆಗ್ಯದ ಸರ್, ನಾನು ಇತಿಹಾಸ ತೆಗೆದು ಹೇಳ್ತೀನಿ ಅವ್ರಿ.
ಅದಾರ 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 ನಾನು ಕೂಡ ನೋಡಿದ್ದೇನೆ.
ಹಾ, ರಾಜ್ಯೋತ್ಸವ ಪ್ರಶಸ್ತಿ
ಯಾಕಂದ್ರ ಒಬ್ಬರು ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಾಗ ಅವನಿಗೆ ನಲವತ್ತ ಆರು ವರ್ಷ, ನಲವತ್ತಾರು ವರ್ಷಕ್ಕೆ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕೈತಿ.
ಮತ್ತೆ ಸರ್ ಹ್ಮ್
ಏನ್ ಅಂತೀರ ಅದನ್ನ? ಹಂಗೂ ಆಗೈತಿ. ಇನ್ ಕೇಸ್ ನಮ್ಮ ವಿಡಿಯೋದಲ್ಲಿ ಯಾರು ಅಂತ ಏನಾರು ಎನ್ಕ್ವೈರಿಗೆ ಬಂದ್ರೆ ಅವರ ದಾಖಲೆಗಳನ್ನು ತಗೊಂಡು ಬರ್ತೀವಿ, ಅವರ ರಾಜ್ಯೋತ್ಸವ ಪ್ರಶಸ್ತಿನೂ ತಂದು ಕೊಡ್ತೀವಿ. ಇದಕ್ಕೇನು ಭಯ ಇಲ್ಲ. ದಯಮಾಡಿ ಹಂಗೆ ಮಾಡಬೇಡ್ರಿ, ಅರ್ಹರಿಗೆ ಕೊಡ್ರಿ. ಯಾರು ಅದಕ್ಕೆ ಎಲಿಜಿಬಲ್ ಅದಾರ ಅವ್ರಿಗೆ ಕೊಡ್ರಿ, ಹುಡುಕ್ರಿ.
ಅವ್ರಿಗೆ ಕೊಡಿ.
ಯಾಕಂದ್ರೆ ಹುಡುಕ್ತೀರಿ, ನಿಮ್ಮಲ್ಲಿಗೆ ಎಲ್ಲರೂ ಸಿಗ್ತಾರೆ. ಸರಿಯಾದ ವ್ಯಕ್ತಿಗಳಿಗೆ ಕೊಡ್ರಿ ಅಂತ ಹೇಳ್ತೀವಿ. ಹಾಗೆ ಭಜನನ ಕಲಿಯೋದ ಕಲಿಕೆ ಎಲ್ಲಿಂದ ಆರಂಭ ನಿಮ್ದು ಭಜನನ?
ಭಜನೆ ಕಲಿಕೆ ಇಲ್ಲದ ಆರಂಭ ಅಂದ್ರೆ ಅದು ಹೇಳಿದನಲ್ಲ ಸರ್, ನನಗೆ ನನ್ನ ತಂದೆಯವರು ಈ ಶಿವನಾಮವನ್ನು ನುಡಿಯದ ಬಾಯಿ ಬಚ್ಚಲಕು ನಿಂತಿ ಇದನ್ನೊಂದು ಪದ್ಯ ಕಲಿಸಿದ್ರು ಅವರು, ಇದನ್ನೊಂದು ಪದ್ಯ.
ಹ್ಮ್ ಹ್ಮ್ ಹ್ಞೂ
ಆನಂತರ ಯಮನ್ ರಾಗ ಹೇಳಿದರು, ಭೂಪ್ ರಾಗ ಒಂದು ಎರಡು ರಾಗ ಹೇಳಿದ್ರು ಅವರು.
ಹ್ಞೂ
ಅದ್ರ ಮಗ ನಾ ಹೇಳಿನಲ್ರಿ ಟೇಪ್ ಇಟ್ಟು ಕಲಿದು ಅಂತೇಳಿ.
ಹ್ಞೂ
ಆ ನಮ್ಮ ಮಾದೇವಪ್ಪಣ್ಣವರು, ಹಾಂ ಬೆಳಗಲಿ ಮಹಾಲಿಂಗ ಸ್ವಾಮಿಗಳು ಅವನ ಟೇಪನ್ನು ಅಲ್ಲಿ ಹಚ್ಚೋದು, ತೆಳಗೆ ಹಾರ್ಮೋನಿಯಂ ತೊಗೊಂಡು ಕುಂಡ್ರದು, ಹಿಂಗೆ ಮಾಡಿ ಕಲಿತೀನಿ ಸರ್.
ಹುಲ್ಯಾಳ ಮಾದೇವಪ್ಪನ. ಹ್ಞೂ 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 ಭಜನಾ ಕಲಿತ
ಕಲಿತ್ನಿ, ಅವ್ರ ಜೊತೆ ಹೋಗೋದು ಇವ್ರ ಜೊತೆ ಹೋಗೋದು, ಹಿಂಗೆ ಹೋಗೋದು ಮಾಡಿ ಗ್ರಂಥಗಳನ್ನ ತಂದು ನಿಜಗೊಂಡ್ರು ಶಿಶುನಾಳರು ಹಾಡ್ತಾನೆ ಸರ್, ಶಿಶುನಾಳರು ಹಾಡ್ತಾನೆ, ಶರೀಫರು ಹಾಡ್ತಾನೆ ರೀ, ಮಹಾಲಿಂಗರಂಗರು
ಬಿಡಿ ಪದಗಳನ್ನು ಹಾಡ್ತಾರೆ, ಬರೀ ಕೈ ಶಿಶುನಾಳ ಶಿಶುನಾಳ ಹ್ಞೂ ಒಂದು ಶಿಶುನಾಳ ಶರೀಫರ್ದ ಒಂದು ಹಾಡಲ್ಲ, ಶಿಶುನಾಳ ಶರೀಫರು.
ಅದನ್ನ ಹಾಡ್ರಿ. ಆ ರೇ ಆ ಆ ರೇ. ಶಿವಲೋಕದಿಂದ ಒಬ್ಬ ಸಾಧು ಬಂದನು, ಒಬ್ಬ ಯೋಗಿ ಬಂದನು. ಶಿವಲೋಕದಿಂದ ಒಬ್ಬ ಸಾಧು ಬಂದನು, ಒಬ್ಬ ಯೋಗಿ ಬಂದನು. ಶಿವನಾಮ ಶಬ್ದ ಕೇಳಿಯಲ್ಲೇ ನಿಂತನು, ಶಿವನಾಮ ಶಬ್ದ ಕೇಳಿಯಲ್ಲೇ ನಿಂತನು. ಶಿವಲೋಕದಿಂದ ಒಬ್ಬ ಸಾಧು ಬಂದನು, ಒಬ್ಬ ಯೋಗಿ ಬಂದನು. ಶಿವಲೋಕದಿಂದ ಒಬ್ಬ ಸಾಧು ಬಂದನು, ಒಬ್ಬ ಯೋಗಿ ಬಂದನು. ಮೈ ತುಂಬ ಬೂದಿಯನ್ನು ಬಡಿದುಕೊಂಡಾನು, ಕೊರಳೊಳು ರುದ್ರಾಕ್ಷಿ ಕಟ್ಟಿಕೊಂಡಾನು. ಮೈ ತುಂಬ ಬೂದಿಯನ್ನು ಬಡಿದುಕೊಂಡಾನು, ಕೊರಳೊಳು ರುದ್ರಾಕ್ಷಿ ಕಟ್ಟಿಕೊಂಡಾನು. ಶಿವಲೋಕದಿಂದ ಒಬ್ಬ ಸಾಧು ಬಂದನು, ಒಬ್ಬ ಯೋಗಿ ಬಂದನು. ಶಿವಲೋಕದಿಂದ ಒಬ್ಬ ಸಾಧು ಬಂದನು, ಒಬ್ಬ ಯೋಗಿ ಬಂದನು. ಮೈಯಲ್ಲಿ ಕಂಪನಿಯ ತೊಟ್ಟಿಕೊಂಡಾನು, ಕೈಯಲ್ಲಿ ತ್ರಿಶೂಲ ಹಿಡಿದು ನಿಂತಾನು. ಸಾಧು ಬಂದನು, ಒಬ್ಬ ಯೋಗಿ ಬಂದನು. ಶಿವನಾಮ ಶಬ್ದ ಕೇಳಿ ಅಲ್ಲೇ ನಿಂತನು, ಶಿವನಾಮ ಶಬ್ದ ಕೇಳಿ ಅಲ್ಲಿ ನಿಂತನು. ಊರ ಹೊರಗೆ ಒಂದ ಮಠ ಕಟ್ಯಾನು, ಮಠದ ಬಾಗಿಲೊಳಗೆ ಒಬ್ಬನೇ ನಿಂತಾನು. ಮಠದ ಬಾಗಿಲೊಳಗೆ ಒಬ್ಬನೇ ನಿಂತಾನು, ಒಬ್ಬನೇ ನಿಂತಾನು. ಶಿವಲೋಕದಿಂದ ಒಬ್ಬ ಸಾಧು ಬಂದನು, ಒಬ್ಬ ಯೋಗಿ ಬಂದನು. ಶಿವನಾಮ ಶಬ್ದ ಕೇಳಿ ಅಲ್ಲೇ ನಿಂತನು, ಅವನು ಅಲ್ಲೇ ನಿಂತನು. ಒಂಬತ್ತು ಬಾಗಿಲ ಮಠಕ್ಕೆ ಹಚ್ಚಾನು, ಧರೆಯೊಳಗೆ ಮೆರೆಯುವ ಶಿಶುನಾಳ ದೇಶನು. ಒಂಬತ್ತು ಬಾಗಿಲ ಮಠಕ್ಕೆ ಹಚ್ಚಾನು, ಧರೆಯೊಳಗೆ ಮೆರೆಯುವ ಶಿಶುನಾಳಧೀಶನು. ಧರೆಯೊಳಗೆ ಮೆರೆಯುವ ಶಿಶುನಾಳಧೀಶನು.
ಧರೆಯೊಳಗೆ ಮೇರೆಯುವ ಶಿಶುನಾಳ ದೀಶನು ಶಿಷ್ಯ ಶರೀಫನ ಕೂಡ ದಾರಿ ಹಿಡದಾನು, ಶಿಷ್ಯ ಶರೀಫನ ಕೂಡ ದಾರಿ ಹಿಡದಾನು. ಶಿವಲೋಕದಿಂದ ಒಬ್ಬ ಸಾಧು ಬಂದಾನು, ಒಬ್ಬ ಯೋಗಿ ಬಂದಾನು, ಒಬ್ಬ ಯೋಗಿ ಬಂದಾನು, ಒಬ್ಬ ಯೋಗಿ ಬಂದಾನು.
ಹಾಗೆ ಎರಡು ಭಾಗಗಳನ್ನು ನೋಡಿದ್ರಿ. ಇನ್ನು ಮೂರನೇ ಭಾಗ ಹಲಿಗೆ. ಇನ್ನು ತಬಲ ಗಿಬಲ ಭಾಳ ನುಡಿಸ್ತಾರ. ನಲವತ್ತೈದು ನಿಮಿಷ ಅಲ್ಲಿಗೆ ಮುಗಿದು ಹೋಗಿಬಿಡುತ್ತೆ ನಮ್ಮ ಚಾನಲ್ ಟೈಮಿಂಗು. ಇನ್ನೊಂದು ಕೊನೆಯ ವಿಡಿಯೋದ ಮುಖಾಂತರ ಆ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೀನಿ. ಇದು ಭಾಗ ಎರಡು ಮುಗೀತು. ಹಲಿಗೆ ಅದು ನಮ್ಮ ಮೂಲ ಜನಪದ ಸಂಪ್ರದಾಯ, ಸಾಂಪ್ರದಾಯಿಕ ಹಲಿಗೆ, ಸಂಪ್ರದಾಯ ಸಂಪ್ರದಾಯ.
ಸಂಪ್ರದಾಯ, ಸಂಪ್ರದಾನಿ, ಹ್ಞೂ ಸಂಪ್ರದಾಯ
ಯಾಕಂದ್ರೆ ಅದನ್ನ ಗೆದ್ದಾಗ ಅದ ಇರ್ತೈತಿ, ಸೋತಾಗೂ ಅದನ್ನು ಬಾರಿಸ್ತಾರ.
ಸರ್.
ಹೌದಾ?
ಹ್ಞೂ
ಹೊಸ್ದಾಗಿ ಕರ್ಕೊಂಬರ್ಬೇಕಾದ್ರೆ ಅದನ್ನು ಬಾರಿಸ್ತಾರ, ಕಡಿಯಕ್ಕೆ ಕಳಿಸ್ಬೇಕಾದ್ರು ಅದನ್ನು ಬಾರಿಸ್ತಾರ.
ಅದಂದ್ರೆ ಸರ ಏನೈತಂದ್ರೆ ಕಾಶಿ ಬಾರಿಸೋದು
ಹ್ಞೂ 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 ಹ್ಞೂ
ಹಲಿಗತ್ರಿ, ಕಾಶಿ ಬಾರಿಸೋದು ಹಲಿಗತ್ತ, ತೋಷಿ ಬಾರಿಸೋದು ದಂಬಡಿ ಅತ್ರಿ, ಸೋಸಿ ಬಾರಿಸೋದು ತಬಲ ಅತ್ರಿ.
ಹ್ಞೂ ಹಾಂ ಆ
ದೊಡ್ಡವ್ರ ಹೇಳುವಂಥ ಮಾತದು.
ನೋಡ್ರಿ, ಅದು ಹಲಿಗೆ, ಸೋಸಿ ಬಾಸು ದಮಡಿ.
ಕಾಶಿ ಬಾರಿಸೋದು ಹಲಿಗೆ, ತೋಷಿ ಬಾರಿಸೋದು ದಂಬಡಿ, ಸೋಸಿ ಬಾರಿಸೋದು ತಬಲ ಅಂತೆ.
ಸೋಸಿ ಮೊದಲ ಅದನ್ನು ಪೌಡ್ರ್ ಹಾಕ್ತಾರಲ್ಲ,
ಹ್ಞೂ ಭಾಳ ಅತಿ ಸಣ್ಣವ್ರು ಸರ್ ನಾವು. ಹಾಂ
ಗೆಲ್ಲಿಲ್ಲ ಇಲ್ಲ ದೊಡ್ಡವರಲ್ಲಿ ನೋಡ್ತಿರ್ತಾರಲ್ಲ, ಅವ್ರು ಏನು ಹೇಳ್ತಾರೆ ಹೇಳಿ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ.
ಹಾಂ.
ಭಾಗ ಮೂರನ್ನ ಮತ್ತೆ ಮುಂದುವರಿಸ್ತೀನಿ.